ಈಗ ಇಂಗ್ಲೀಷ್ ಅನ್ನುವ ಭಾಷೆ ವಿಶ್ವವ್ಯಾಪ್ತಿಯಲ್ಲಿ ಅದರ ಅಸ್ತಿತ್ವ ಉಳಿಸ್ಕೊಂಡಿದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಅದೆಲ್ಲವಕ್ಕಿಂತ ಮುಖ್ಯವಾಗಿ ನನ್ನ ರಾಜ್ಯಕ್ಕೆ ಬರುವಂಥ ಎಲ್ಲ ಉತ್ಪನ್ನಗಳ ಮೇಲೆ ಕನ್ನಡ ಕಡ್ಡಾಯವಾಗಿ ಇರಬೇಕು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಬರುವಂಥ ಉತ್ಪನ್ನಗಳ ಮೇಲೆ ನನಗೆ ಗೊತ್ತಿಲ್ಲದ ಭಾಷೆ ಇದ್ದಾಗ ಆ ಉತ್ಪನ್ನಗಳನ್ನು ಬಳಸುವ ರೀತಿ ನೀತಿಗಳ ಅರಿವು ನನಗಿಲ್ಲದೆ ಹೋದಾಗ, ಆ ಉತ್ಪನ್ನಗಳು ನಾನು ಹೇಗೆ ಬಳಸಬೇಕು ಅನ್ನೋದು ಗೊತ್ತಿಲ್ಲದೆ ಇದ್ದಾಗ ನಾನು ಏನು ಮಾಡಬೇಕು? ನನಗೆ ಇಂಗ್ಲೀಷ್ ಗೊತ್ತಿಲ್ಲ, ಹಿಂದಿ ಬೇಕಾಗಿಲ್ಲ ನನಗೆ, ನನ್ನ ಭಾಷೆ ಕನ್ನಡ, ನನ್ನ ನೆಲದ ಭಾಷೆ ಕನ್ನಡ, ಇಲ್ಲಿ ಉತ್ಪನ್ನಗಳು ಬರಬೇಕು. ಯಾವನೋ ಗುಜರಾತಿನೋ ಸಿಂಧಿನೋ ಇನ್ನೊಬ್ಬನೋ ಮತ್ತೊಬ್ಬನೋ ಇಲ್ಲಿ ವ್ಯಾಪಾರ ಮಾಡಬೇಕು ಅಂದರೆ ನನ್ನ ಭಾಷೆಯಲ್ಲಿ ವ್ಯಾಪಾರ ಮಾಡಲಿ, ಇಲ್ಲ ಬೇಡ ಅನ್ನೋದಾದರೆ ಅಂಥ ಉತ್ಪನ್ನಗಳು ಕರ್ನಾಟಕದ ಜನಕ್ಕೆ ಯಾಕೆ ಬೇಕು? ನಾವೇನು ಬದುಕಿಲ್ವಾ? ಆ ಉತ್ಪನ್ನಗಳಿಲ್ದಲೇ ಹಿಂದೆಲ್ಲ ಬದುಕಿಲ್ವಾ? ಈಗ ಬದುಕೋಕ್ಕಾಗಲ್ವಾ? ಇಲ್ಲ ಅದನ್ನು ಮತ್ತೆ ಇಲ್ಲಿ ಉತ್ಪನ್ನ ಮಾಡಲಿಕ್ಕೆ ನಮಗೆ ಕನ್ನಡಿಗರಿಗೆ ಶಕ್ತಿ ಇಲ್ವಾ? ಶಕ್ತಿ ಇದೆ, ಮಾಡ್ತೀವಿ. ಆದರೆ ಕರ್ನಾಟಕಕ್ಕೆ ಬರುವ ಯಾವುದೇ ಉತ್ಪನ್ನಗಳು ಈ ನೆಲದ ಭಾಷೆ ಕನ್ನಡ, ಈ ಜನರ ಭಾಷೆ ಕನ್ನಡ, ಎಲ್ಲ ಉತ್ಪನ್ನಗಳ ಮೇಲೆ ಕನ್ನಡ ಇರಲೇಬೇಕು.